Shivamogga ಜಿಲ್ಲಾ ಅಡಿಕೆ ಹಾಳೆ ಉತ್ಪನ್ನಗಳ ತಯಾರಕರ ಮತ್ತು ಮಾರಾಟಗಾರರ ಸಂಘದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಸುಮಾರು ಒಂದು ನಲವತ್ತು ವರ್ಷದಿಂದ ಈ ನಮ್ಮ ಅಡಿಕೆ ಹಾಳೆ ಉತ್ಪನ್ನಗಳನ್ನ ವಿದೇಶಕ್ಕೆ ರಫ್ತು ಮಾಡ್ತಾ ಇದ್ದೀವಿ. ತುಂಬ ಉತ್ತಮವಾದಂಥ ವ್ಯವಹಾರ ವಹಿವಾಟು ನಡೀತಾ ಇದೆ. ಸುಮಾರು ಒಂದು ತಿಂಗಳಿಂದ ನಮ್ಮ ಅಡಿಕೆ ಹಾಳೆ ಉತ್ಪನ್ನಗಳನ್ನ ಅಮೆರಿಕ ಸಹ ಸಂಸ್ಥೆಯಾದ ಎಫ್ ಡಿ ಎ ಸಂಸ್ಥೆಯು ಬ್ಯಾನ್ ಮಾಡಿದೆ. ಇದು ನೇರವಾಗಿ ಇಲ್ಲಿನ ರೈತರಿಗೂ ಹಾಗೂ ಉದ್ಯಮರಿಗೂ ಉದ್ಯಮದಾರರಿಗೂ ತುಂಬ ಹೊಡೆತ ಬಿದ್ದಿದೆ. ಸುಮಾರು ನಮ್ಮ ಶಿವಮೊಗ್ಗದಲ್ಲಿ ಎರಡು ಸಾವಿರ ನೇರವಾಗಿ ಉದ್ಯಮದಾರರಿದ್ದಾರೆ. ನೇರವಾಗಿ ಎರಡು ಸಾವಿರ ಇಂಡಸ್ಟ್ರಿಗಳು ನಡೀತಾ ಇದೆ. ಕನಿಷ್ಠ ಪಕ್ಷ ಅರವತ್ತರಿಂದ ಎಪ್ಪತ್ತು ಸಾವಿರ ಯೂನಿಟ್ ಆ, ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈ ಉದ್ಯಮದಲ್ಲಿ. ಹಾಗೂ ಸುಮಾರು ವರ್ಷಕ್ಕೆ ಕನಿಷ್ಠ ಪಕ್ಷ ಅಂದರೂ ಸರ್ಕಾರದ ಲೆಕ್ಕಾಚಾರದ ಪ್ರಕಾರ ಮೂರು ಸಾವಿರದ ಐನೂರು ಕೋಟಿ ಗಟ್ಟಲೆ ವ್ಯವಹಾರ ನಡೀತಾ ಇದೆ ಇದರಲ್ಲಿ. ಇದು ನೇರವಾಗಿ ಸರ್ಕಾರಕ್ಕೆ ಸಿಗ್ತಿರೋ ಲೆಕ್ಕಾಚಾರ. ಯಾರು ಜಿ ಎಸ್ ಟಿ ರಿಜಿಸ್ಟರ್ ಮಾಡಿಕೊಂಡು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಅದು ಬಿಟ್ಟು ಗುಡಿ ಕೈಗಾರಿಕೆ ಹಾಗೂ ಇದು ನಡೀತಾ ಇದೆ. ಡೊಮೆಸ್ಟಿಕ್ ಮಾರ್ಕೆಟಲ್ಲೂ ಈ ಪ್ಲೇಟ್ಗಳು ಮಾರಾಟ ಆಗ್ತಾ ಇದೆ. ಇದ್ರ ದುಪ್ಪಟ್ಟು ಅದು ಅಥವಾ ಇದು ಮೂರು ಪಟ್ಟು ವ್ಯವಹಾರಗಳು ವಹಿವಾಟುಗಳು ನಡೀತಾ ಇದೆ. ಇದು ನೇರವಾಗಿ ನಮಗೆ ತಿಳಿದಿರುವಂಥ ಮಾಹಿತಿ, ಅಸೋಸಿಯೇಷನಿಂದ ಸಿಕ್ಕಿರುವ ಮಾಹಿತಿನ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಇವಾಗ ಏನು ಎಫ್ ಡಿ ಎ ಸಂಸ್ಥೆ ಬೇರೆ ಬೇರೆ ವಸ್ತುಗಳ ಲಾಬಿಯಿಂದ ಅವೈಜ್ಞಾನಿಕವಾಗಿ ಇದ್ರ ಮೇಲೆ ನಿರ್ಬಂಧ ಹೇರಿದೆ. ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅಂತೇಳಿ ಅವೈಜ್ಞಾನಿಕವಾಗಿ ಹೇಳಿದೆ. ಬಟ್ಟು ಯಾವ ಇಲ್ಲಿ ತನಕ ಏನು ಮೂಲದಿಂದ ವಸ್ತುನ ಬಳಕೆ ಆದಾಗಿಂದನೂ ಇವತ್ತಿನವರೆಗೂ ಯಾವುದೇ ಒಂದು ವಿಶ್ವದಲ್ಲಿ ಈ ವಸ್ತುನ ಬಳಕೆಯಿಂದ ಕ್ಯಾನ್ಸರ್ ಅಂಶ ಪತ್ತೆಯಾಗಿದೆ ಅಥವಾ ಕ್ಯಾನ್ಸರ್ ಈ ವಸ್ತು ಬಳಕೆಯಿಂದ ಬಂದಿದೆ ಅಂತೇಳಿ ಎಲ್ಲೂ ರಿಜಿಸ್ಟರ್ ಆಗಿಲ್ಲ. ಬಟ್ ಅಮೆರಿಕ ಸಂಸ್ಥೆ ಏನು ಎಫ್ ಡಿ ಎ ಸಂಸ್ಥೆ ಇದೆ, ಇವಾಗ ಈ ವಸ್ತುವಲ್ಲಿ ಕ್ಯಾನ್ಸರ್ ಕಾರಕವಾದ ಅಂಶಗಳು ಇದೆ ಅಂತ ಹೇಳಿದೆ. ಬಟ್ ಆ ವಸ್ತುನ ಬಳಸಬೇಡಿ ಅಂತ ಹೇಳಿಲ್ಲ. ಬಟ್ ಕೆಲವೊಂದು ಪಟ್ಟಭದ್ರ ಹಿತಾಸ ಹಿತಾಸಕ್ತಿಗಳಿಂದ ಈ ವಸ್ತುಗಳನ್ನು ಇಂಪೋರ್ಟ್ ಮಾಡ್ಕೊಳಕ್ಕೆ ನಿರ್ಬಂಧ ಹೇರಿದ್ದಾರೆ ಅಂತೇಳಿ ಮಾರಾಟ ವಹಿವಾಟು ನಿಂತಿದೆ. ಆ, ಏಳನೇ ತಾರೀಕು ಈ ನೋಟಿಫಿಕೇಷನ್ ಬಂದಿದೆ, ಅವತ್ತಿಂದ ಈ ವಹಿವಾಟು ನಿಂತಿದೆ ಸರ್.
ಆ ಮ ಸಂಪೂರ್ಣ ಮಲೆನಾಡು ಭಾಗದಲ್ಲೇ ಅಲ್ದಲೆ ಸಂಪೂರ್ಣ ಸೌತ್ ಇಂಡಿಯಾದಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ ಎಲ್ಲ ಭಾಗದಿಂದಲೂ ಎಕ್ಸ್ಪೋರ್ಟ್ ನಡೀತಾ ಇತ್ತು.
ಲಾಸ್ ಆಗಿ
ಅಷ್ಟು ಭಾಗಗಳಿಗೂ ಸಮಸ್ಯೆ ಆಗಿದೆ ಇದು.
ಶಿವಮೊಗ್ಗ ಜಿಲ್ಲೆಯಲ್ಲಿ ಎಷ್ಟು ಜನ ನೋಂದಣಿ ಆಗಿದ್ದಾರೆ ಅಥವಾ
ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಯೂನಿಟ್ಗಳು ಇದೆ ಸರ್. ನೇರವಾಗಿ ಇದಕ್ಕೆ ಕೆಲಸ ಮಾಡ್ತಾರೆ. ಎರಡು ಸಾವಿರ ಯೂನಿಟ್ಗಳಿದ್ದಾವೆ.
ಎಷ್ಟು ಜನ ಕಾರ್ಮಿಕರು?
ಕಾರ್ಮಿಕರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ನೇರವಾದ ಕಾರ್ಮಿಕರು ಇದ್ದಾರೆ.
ಲೇಡೀಸಿಗೆ ಕೊಡ್ತೀವಿ ಅಂತ.
ಹಾಂ, ಪ್ರತಿಯೊಬ್ಬರಿಗೂ ಲಾಸ್ ಆಗ್ತಾಯಿದೆ ಸರ್. ಇದರಿಂದ ಟ್ರಾನ್ಸ್ಪೋರ್ಟೇಷನ್ನಿಂದ ಹಿಡಿದು ಮೆಸ್ಕಾಮಿಂದ ಹಿಡಿದು ಪ್ರತಿಯೊಬ್ಬರಿಗೂ ಲಾಸ್ ಆಗ್ತಾ ಇದೆ ಸರ್. ನಾನು ಮಂಜುನಾಥ್ ಅಂತ, ಶಿವಮೊಗ್ಗ ಜಿಲ್ಲಾ ಅಡಿಕೆ ಹಾಳೆ ಉತ್ಪನ್ನಗಳ ತಯಾರಕರ ಮತ್ತು ಮಾರಾಟಗಾರರ ಸಂಘದ ಅಧ್ಯಕ್ಷ.
ಎಲ್ಲರಿಗೂ ವಿಶ್ವೇಶ್ವರಯ್ಯ ಅಂತೇಳಿ ಶಿವಮೊಗ್ಗ ಜಿಲ್ಲಾ ಕೈಗಾರಿಕಾ ಸಂಘ ಕಾರ್ಯದರ್ಶಿ ಮಾತಾಡ್ತಾ ಇದ್ದೇನೆ. ಇವಾಗ ಏನು ನಿರ್ಬಂಧ ಹೇರಿದೆ ಅಮೇರಿಕ, ಇಲ್ಲಿ ಉತ್ಪನ್ನ ಆಗ್ತಾ ಇರ್ತಕ್ಕಂಥ ಅಡಿಕೆ ಹಾಳೆಯಿಂದ ತಟ್ಟೆಗಳನ್ನು, ಇದು ರಾಜ್ಯದ ಕೃಷಿ ಮತ್ತು ಕೈಗಾರಿಕಾ ಕ್ಷೇತ್ರಕ್ಕೆ ಹೊಡೆತ ಬೀಳ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ರಿಪೋರ್ಟ್ನಲ್ಲಿ ಹೇಳ್ತಾರೆ ಆಲ್ಕಲಿನ್ ಪ್ರಾಡಕ್ಟ್ ಇದೆ ಅಂತೇಳಿ. ನಾವು ಉಪಯೋಗಿಸುವ ಎಲ್ಲ ಪದಾರ್ಥಗಳಲ್ಲೂ ಕೂಡ ಆಲ್ಕಲಿನ್ ಇರುತ್ತೆ. ಆದರೆ ಅಡಿಕೆ ಹಾಳೆಯಲ್ಲಿರ್ತಕ್ಕಂಥ ಆಲ್ಕಲಿನ್ನು ದೇಹಕ್ಕೆ ಯಾವುದೂ ಆಘಾತಕಾರಿಯಾಗಿರ್ತಕ್ಕಂಥದ್ದಲ್ಲ ಮತ್ತು ನಿಷೇಧ ಹೇರ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಕಳೆದ ನಲವತ್ತೈವತ್ತು ವರ್ಷಗಳಿಂದ ಎಕ್ಸ್ಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆಗಳು ಇವತ್ತು ದ ಬೀದಿಗೆ ಬಿದ್ದಿದ್ದಾವೆ. ಇದಕ್ಕೆ ಕೈಗಾರಿಕಾ ಸಂಘ ಸಹ ವಿಷಾದ ವ್ಯಕ್ತಪಡಿಸ್ತದೆ. ಯಾವುದೇ ಕಾರಣಕ್ಕೂ ಜನಪ್ರತಿನಿಧಿಗಳು ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕು ಅಂತಕ್ಕಂಥ ಶಿವಮೊಗ್ಗ ಜಿಲ್ಲಾ ಕೈಗಾರಿಕಾ ಸಂಘ ಒತ್ತಾಯ ಮಾಡುತ್ತೆ.
ಸರ್, ಅಂದ್ರೆ ಈ ಕ್ಷಣ ಇದು ಗುಣ ಆ ಗುಣಗಳಿಲ್ಲ ಅಂತೇಳಿ ಪ್ರೂವ್ ಮಾಡೋ ನಿಟ್ಟಿನಲ್ಲಿ ಸಂಘದಿಂದ ಅಥವಾ ಸರ್ಕಾರದ ಮೇಲೆ ಒತ್ತಡ ಇರೋ ಕ್ರಮ ಅಂದ್ರೆ ಯಾವುದೋ ವೈಜ್ಞಾನಿಕವಾಗಿ ನೀವು ಕೂಡ ಪ್ರೂವ್ ಮಾಡಿದ್ರೆ ಮುಂದೆ ಈ ರೀತಿಯ ಸಂಘ ಒಂದಷ್ಟು ಮತ್ತೆ ಸಮಸ್ಯೆಗಳಾಗಲ್ಲ.
ನಾವೆಲ್ಲ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ ಮತ್ತು ನಾವು ಈ ಈ ಮಧ್ಯದಲ್ಲೇ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತೇವೆ.
ಈ ವಿಚ ಈ ವಿಚ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡಕ್ಕೂ ಸಲ್ಲಿಸ್ತೇವೆ. ತಮ್ಮಲ್ಲಿ ಮತ್ತೊಮ್ಮೆ ಭೇಟಿ ಕೂಡ ಮಾಡ್ತೇವೆ ನಾವು.